ಮರ್ತಿದ್ವಿ.
ಹೌದು.
ಮರ್ತದ ಸಲುವಾಗಿ ಪುಣ್ಯಾತ್ಮರು ನಮಗೆ ದುಃಖ ಬೆನ್ನು ಹತ್ತದ. ನಾನು ಆರಂಭಕ್ಕೆ ಹೇಳೇನಿ, ಬದುಕು ಬಗಸೆಯಲ್ಲಿ ಹಿಡಿದಿಟ್ಟ ನೀರು ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ.
ಹತ್ತದ. ಹೌದು ಹೌದು ಹೌದು.
ಒಂದು ಕ್ಷಣನೂ ಕೂಡ ವ್ಯರ್ಥ ಕಳಿಬೇಡ ಅಂತ ಹೇಳ್ಯಾರ ಬಲ್ಲವರು.
ಹೇಳ್ಯಾರ.
ಯಾಕಂದ್ರೆ ಅವಿಷ್ಯದಾಗ ಒಂದು ಕ್ಷಣ ಕಡಿಮೆ ಆಗತ್ತದ. ನಾಳೆ ಮುಂದಿನ ಜಾತ್ರೆ ನನಗಿಂತ ದೊಡ್ಡ ಕಲಾವಿದರನ್ನು ತರಬಹುದು, ಈಗಿಂತ ರೊಕ್ಕ ಹೆಚ್ಚು ಕೂಡಿಸ್ಬೋದು, ದೊಡ್ಡ ಜಾತ್ರೆ ಮಾಡುದು.
ಆಗ್ತದ. ಕೂಡ್ಸ್ಬೋದು.
ಇವತ್ತಿನ ನಿಮ್ಮ ಭವಿಷ್ಯದೊಳಗೆ ಹೋದಂತ ಇವತ್ತಿನ ದಿನ ನಾಳೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ ಪುಣ್ಯಾತ್ಮರೇ.
ಹೌದು ಹೌದು.
ಅದಕ್ಕೆ ಸಮಯ ವ್ಯರ್ಥ ಮಾಡಬೇಡ್ರಿ ಅಂತಕ್ಕಂಥ ಮಾತು ಹೇಳ್ತಾರ. ಹಂಗ ಆತ ಶ್ರೀಗಂಧ ಕಟ್ಟಿಗೆ ಯಾನು ಕಿಮ್ಮತ್ತಿನ ಹಾಳು ಮಾಡಿಬಿಟ್ಟ.
ಹೇಳ್ತಾರೆ.
ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬೆಲೆ ಕಟ್ಟಲಾರದಂತ ಮಾಣಿಕ್ಯವನ್ನ ನಿಸರ್ಗ ಭಗವತೆ ನಮಗೆ ನೀಡಿ ತಿಳ್ಕೊಂಡು ಸಿದ್ದೇಶ್ವರಪ್ಪಗಳು ತಮ್ಮ ಗ್ರಂಥದ ಮೂಲಕ ನಮಗೆಲ್ಲ ಉಪನ್ಯಾಸವನ್ನು ಮಾಡಿ ಹೋಗ್ಯಾರ.
ಹೌದು.
ಉಪನ್ಯಾಸವನ್ನು ಮಾಡಿ ಹೋಗ್ಯಾರ. ಅದಕ್ಕೆ ಬಂಧುಗಳೇ, ನಾವಿವತ್ತು ನಾನು ಎಲ್ಲಾನು ಉದ್ಧಾರ ಮಾಡ್ತೇವೆ ಅಂತ ನಾನು ಹೇಳಕ್ಕೆ ಬಂದಿಲ್ಲ. ನಾವೆಲ್ಲಾ ಜಗತ್ತು ಉದ್ಧಾರ ಆಗ್ತತಿ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ನೀಡ್ತಕ್ಕಂಥ ಸಂದೇಶ 1000 ಮಂದಿಯೊಳಗೆ 3 ಜನರ ತೆಗೆದುಕೊಂಡು ತಮ್ಮ ಬದುಕನ್ನು ಬದಲಾಯಿಸ್ತಕ್ಕಂಥ ಕಾಯಕಕ್ಕೆ ತೊಡಗಿದ್ರಂದ್ರ ಇವತ್ತು ನಾವು ಬಂದು ಇಲ್ಲಿ ಸತ್ಸಂಗ ಮಾಡಿದ ಸಾರ್ಥಕತೆ ಪಡಿತೈತಿ ಅಂತಕ್ಕಂಥದ್ದು ಕಳಕಳಿಯಿಂದ ನಾನು ನಾಲ್ಕು ಮಾತನ್ನು ಹೇಳ್ತಾ ಇದ್ದೀನಿ ಪುಣ್ಯಾತ್ಮರೇ.
ಹೌದು ಹೌದು.
ಅದಕ್ಕೆ ಯಾರು ಅನ್ಯತ್ತ ಭಾವಿಸಬೇಡ್ರಿ. ನನ್ನ ವಿಚಾರ ಏನು ಅಂತ ಕೇಳಿದ್ರೆ, ಹೆಚ್ಚು ಕಡಿಮೆ ಅಂತಕ್ಕಂಥ ಜಗತ್ತಿನಿಗೆ ಯಾವುದೂ ಇಲ್ಲತ್ತ, ಯಾವುದೂ ಇಲ್ಲ ಪುಣ್ಯಾತ್ಮರೇ. ಹರಿಶ್ರೇಷ್ಠ ಹರಶ್ರೇಷ್ಠ ಅಂತಕ್ಕಂಥ ಬರದಾನ ಕೊನೆಗೆ ಕೈ ಹೋಗ್ತಕ್ಕಂಥ ಪ್ರಸಂಗ ಬಂದದ್ದು.
ಹೌದು ಹೌದು ಹೌದು.
ಕೊನೆಗೆ ಕೈ ಹೋಗ್ತಕ್ಕಂಥ ಪ್ರಸಂಗ ಬಂದದ. ಇನ್ನು ನಮ್ಮ ನಿಮ್ಮ ಪಾಡೇನ ಪುಣ್ಯಾತ್ಮರೇ.
ಬಂದದ.
ಅಂತ ಪುಣ್ಯಾತ್ಮರೇ, ಈ ಶರೀರವನ್ನು ತೆಗೆದುಕೊಂಡು ಬಂದಿರತಕ್ಕಂಥ ಪ್ರಭು ರಾಮಚಂದ್ರ ದೇವರಿದ್ರು ಕೂಡ ಅವನಿಗೆ ಬಿಟ್ಟಿಲ್ಲ ಇದು.
ಬಿಟ್ಟಿಲ್ಲ.
ಇನ್ನು ನಮ್ಮ ನಿಮ್ಮ ಪಾಡೇನದ. ಅದಕ್ಕೆ ಬಂಧುಗಳೇ, ನಮಗೆ ಎಷ್ಟು ದೇವರ ಅವಕಾಶವನ್ನು ಕೊಟ್ಟಾನ ಅಷ್ಟನ್ನು ನಾವು ಬಳಸಾಕ ಕಲಿಬೇಕಾಗಿತ್ತು.
ಹೌದು ಹೌದು. ಹೌದು.
ಹೆಂಗ ಬಳಸಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾವು ಬಳಸಿದಂಗ ಬಳಸಿದಂಗ ಅದರ ಪುಣ್ಯಾತ್ಮರು ಹೊಳಿತಿರ್ಬೇಕಂತದ, ಹೊಳಿತಿರ್ಬೇಕು. ಅದಕ್ಕೆ ಹೇಳ್ಯಾರಲ್ಲ, ಹಣವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದು, ಬಚ್ಚಿಟ್ಟ ದ್ರವ್ಯ ಬಯಲೋಡು ಬಿಚ್ಚಿಟ್ಟರು ಯಾರೂ ಮುಟ್ಟಲಾರದಂತ, ಕೊಟ್ಟರ ತೀರಲಾರದಂತ, ತನ್ನ ಬಿಟ್ಟು ಹೋಗಲಾರದಂತ ಅಂತಕ್ಕಂಥ ಮಾತು ಹೇಳ್ತಾರೆ ಬಂಧುಗಳು.
ಹೌದು. ಹೇಳ್ತಾರ್ರಿಪ್ಪ.
ಅದಕ್ಕ ಬಹಳ ಜನ ಹೆಣ್ಮಕ್ಳು ಕೂಡಿರಿ, ನೀವು ಎಲ್ಲ ಜನ ಕೂಡಿರಿ ಪುಣ್ಯಾತ್ಮರೇ.
ಕೂಡ್ಯಾರ. ಹೌದು.
ಮಹಾತ್ಮರ ಮಾತುಗಳಿಂದ ಮನಸ್ಸು ಹೆಂಗ ಬದಲಾವಣೆ ಆಗ್ತದ, ಬದುಕಿನಲ್ಲಿ ಬದಲಾವಣೆ ಹೆಂಗ ತರ್ತದ. ಮಾತೊಂದೆರಡು ಮಾತು ಹೇಳ್ರಂದ್ರ ಅಂದ್ರೆ ಹೇಳ್ತನು, ಮಾತು ಹೆಚ್ಚಾಗ್ತದ್ರ ಹಾಡು ಅಂದ್ರೆ ಹಾಡ್ತೀವಿ ಪುಣ್ಯಾತ್ಮರೇ. ಒಂದು ಮಾತು ನೆನ್ಪಿಟ್ಟುಕೊಳ್ಳಿ, ಎಲ್ಲಾ ಹೆಣ್ಮಕ್ಳು ನನ್ನ ಕಡೆ ಗಮನ ಕೊಡ್ರಿ, ಕಿವಿ ಕೊಡ್ರಿ ಪುಣ್ಯಾತ್ಮರೇ. ಈ ಜಗತ್ತಿನಾಗ ನಿಮ್ಮಿಂದ ಧರ್ಮ ಉದ್ಧಾರ ಆಗೋದದ, ನಿಮ್ಮಿಂದ ಮನೆ ಉದ್ಧಾರ ಆಗೋದದ. ಯಾಕಂದ್ರ ಹಿಂದ ನಮ್ ಪೂರ್ವಜರು ಹಾಕಿ ಕೊಟ್ಟು ಹೋಗ್ಯಾರ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನ ಮೊದಲು ಗುರು, ಜನನಿಯಿಂದ ಪಾಠ ಕಲಿತು ಜನರು ಧನ್ಯರು ಅಂತ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಪುಣ್ಯಾತ್ಮರೇ, ಸೇಡ್ಜಿ ಮನೆಗೆ ಜೈನ ಸನ್ಯಾಸಿ ಪ್ರಸಾದಕ್ಕೆ ಬರ್ತಾನ, ಅವ್ರು ಭೂರಿ ಅಂತ ಕರೀತಾರ.
ಹೌದು.
ಹಿಂಗ ಅಂಗೈದೊಳಗೆ ಹಿಂಗ ಮುಟ್ಟಿಗೆ ಮಾಡಿ ಉಣ್ತಿರ್ತಾರ, ಭೂರಿ ಅಂತ ಕರೀತಾರ. ಕರಿಯಂತ ಸಂದರ್ಭದಾಗ 1 ಗಂಟೆಕ್ಕ ಸಮಯಕ್ಕ ಸನ್ಯಾಸಿ ಬರ್ತಾರ ಮನೆಗೆ.
ಬರ್ತಾರೆ.
ಬಂದಂತ ಸಂದರ್ಭದಾಗ ಆ ಸೇಡ್ಜಿ ಸೊಸಿ ಕೇಳ್ತಾಳ, ಇಷ್ಟ್ಯಾಕ ಬೇಗ ಬಂದ್ರಿ ಅಂತ ಕೇಳ್ತಾಳ.
ಏನು ತಂದ್ರಿಪ್ಪ? ಕೇಳ್ತಾಳ.
ನನಗ್ ಹೊತ್ತು ಗೊತ್ತು ತಿಳಿಯಂಗಿಲ್ಲ, ಬಂದಿನಿ ಅಂತ ಹೇಳಿ.
ಹೌದು ಹೌದು.
ಮನ್ಯಾಗ ಮಾವಂತನ ಇವನಿಗೆ ಗಡ್ಯಾರ ತಿಳಿಯಂಗಿಲ್ಲ, ಸೂರ್ಯ ಬಂದದ್ದು ತಿಳಿಯಂಗಿಲ್ಲ, ಮತ್ತ ಅವರ ಸರಿಯಾಗಿ 1 ಗಂಟೆಗೆ ಪ್ರಸಾದಕ್ಕೆ ಬಂದಾನ.
ಬಂದಾರ.
ಅವರೇ ಸರಿಯಾದ ಪ್ರಸಾದ 1 ಗಂಟೆಗೆ ಬಂದಾನ, ಈ ಕಿಷ್ಟ್ಯಾಕ ಬೇಗ ಬಂದಿತ್ತು ಕೇಳ್ತಾಳೆ. ಬುದ್ಧಿಗಿದ್ದ ಐತಿ ನೀವು ಕಾತ ಮಾವ ಅಂದ್ ಮಕ್ಕೊಂಡ.
ಹೌದ್ ಹೌದು.
ಅವಾಗ ಪುಣ್ಯಾತ್ಮರೇ ಬಂದಂತ ಮುನಿಗಳ ಕೇಳ್ತಾರ, ತಂಗಿ ನಿನಗೆ ವಯಸ್ಸೆಷ್ಟು?
ಅವಾಗ ಏನ್ ಹೇಳ್ತಾರ್ರಿಪ್ಪ?
ನನಗೆ 5 ವರ್ಷ ಅಂದಳಾಕಿ.
ಹೌದ್ ಹೌದು. ಇವ್ರ ಗಂಡ.
ಹೋಗ್ಲಮ್ಮ, ನಿನ್ನ ಗಂಡಗ ವಯಸ್ಸೆಷ್ಟು?
ಹೌದು.
ನನಗೆ 2 ವರ್ಷ ಅಂದ್ರು.
ಹೌದು.
ಹೋಗ್ಲಮ್ಮ, ನಿಮ್ಮ ಅತ್ತಿಗೆ ವಯಸ್ಸೆಷ್ಟು? 4 ತಿಂಗಳಂದ್ರು. ಮಾವಗ ಬಹಳ ಸಿಟ್ಟು ಬಂತು.
ಬರದರಿಪ್ಪ ಮತ್ತೆ.
ಇನ್ನು ನಂದ ಹೇಳ್ತಾಳೆ, ಕೆಟ್ಟ ಹೇಳ್ತಾಳೆ, ಮ್ಯಾಲಿನ ಉಸುಲು ಮ್ಯಾಲ ತಳಗಿನ ಉಸುಲು ತೆಳಗ ಆಗಾಕತ್ತಿತ್ತು. ನಿಮ್ಮ ಮಾವಗ ವಯಸ್ಸು ಎಷ್ಟಾಗಿತ್ತು ಅಂತ ಕೇಳಿದ.
ಹೌದು. ಅವಾಗ ಏನ್ ಹೇಳ್ತಾರ್ರಿಪ್ಪ?
ಗುರುಗಳಿಗೆ ಕೈ ಮುಗಿದು ಹೇಳ್ತಾಳೆ, ನಮ್ಮ ಮಾವೇನ ಹುಟ್ಟಿಲ್ರಿ ಅಂದಳಾಕಿ.
ಹೌದು ಹೌದು ಹೌದು.
ನಮ್ಮ ಮಾವೇನ ಹುಟ್ಟಿಲ್ರಿ ಅಂದಳ. ಮತ್ತೆ ಇದೆಲ್ಲ ಮಂದಿ ಬರ್ಬೇಕಾದ್ರೆ ಸರ್, ನಮ್ ಸಿದ್ದು ಸರ್ ಒಬ್ಬ ಶ್ರೇಷ್ಠ ಕಲಾವಿದರು, ಬಿಜ್ಜರ್ಗಿದಿಂದ ಎಲ್ಲ ಬಂದಿರಿ ಪುಣ್ಯಾತ್ಮರೇ.
ಹೆಂಗ್ ಬಂದ್ರಿ ಇವ್ರು? ಹೌದು.
ಇಲ್ಲಿ ಮಜಾ ಏನು ಅಂತ ಕೇಳಿದ್ರ, ಈ ನಮ್ಮ ಹಳ್ಳಿ ಸೊಗಡಿನಾಗ ಅಧ್ಯಾತ್ಮ ಎಂತಾದೈತಿ ಅಂತ ನಾನು ಹೇಳಾಕತ್ತೀನಿ.
ಹೌದು.
ಅವಾಗ ಮಾವ ಏನ ಹುಟ್ಟಿಲ್ಲ ಅಂದಾಗ ಪುಣ್ಯಾತ್ಮರೇ ಮತ್ತೆ ಮಾತ್ಮರೇ ಕೇಳ್ತಾರೆ, ತಂಗಿ ನಿತ್ಯನ ಏನ್ ಉಣ್ತೀರಿ?
ಅವಾಗ ಏನ್ ಹೇಳ್ತಾರ್ರಿಪ್ಪ?
ತಂಗಳ ತಿಂತೀರಿ ಅಂದ್ರೆ.
ಹೌದು ಹೌದು.
ಇಷ್ಟು ಹೇಳಿ ಮಹಾತ್ಮರು ಹೋಗಿಬಿಟ್ರು. ಸೇಠಿಗಳು ಹೊರಗೆ ಬಂದು ಸಿಟ್ಟು ಬಾಳ ಬಂದಿತ್ತು. ಅಲ್ಲ, 1 ಗಂಟೆಗೆ ಬಂದಾರ, ಪರಪುರುಷನ ಮಾತಾಡ್ಸೋದು ಮೊದಲು ಹೆಣ್ಮಗಳು ತಪ್ಪು.
ತಪ್ಪು.
1 ಗಂಟೆಗೆ ಬಂದಾರ, ಬಂದವ್ರಿಗೆ ಇಷ್ಟ್ಯಾಕೆ ಬೇಗ ಬನ್ನಿ ಅಂತ ನೀ ಕೇಳ್ತಿ. ಅವ್ರಂತಾರ ಹೊತ್ತು ಗೊತ್ತು ತಿಳಿಯಂಗಿಲ್ಲ, ಬಂದಿನಿ ಅಂತಾರ. ಏನಿದ್ರ ಅಂತ. ಅವಾಗ ಸೊಸಿ ಅಂತಾಳ, ಇದನ್ನ ನಮಗ್ ಗೊತ್ತಾಗೋದಿಲ್ಲ, ಮಹಾತ್ಮರಿಂದ ಕೇಳ್ಬೇಕಂತ.
ಹೌದು.
ಮಹಾತ್ಮರ ಕಡೆ ಹೋಗಿ ಕೇಳ್ಬೇಕಂದ್ರು. ಬಸ್ತಿ ಒಳಗ ಮಹಾತ್ಮರು ಕೂತಿದ್ರು, ಸೊಸಿ ಮಾವ ಹೋಗಿ ಬಿಟ್ರು.
ಹೋತಾರೆ.
ಹೋದಾಗ ಪುಣ್ಯಾತ್ಮರ ನಮಸ್ಕಾರ ಮಾಡಿ ಗುರುಗಳಿಗೆ ಈ ಸೇರ್ಜಿ ಮಾತು ಕೇಳ್ತಾರೆ.
ಕೇಳ್ತಾರ.
ಎಲ್ಲಿ ಮಹಾತ್ಮರ ಬಂದು ಮನಿಯೊಳಗ ಪಾದಿಡ್ತಾರ, ಆ ಮನಿ ಮಂತ್ರಾಲಯ ಆಗ್ತದ.
ಆಗ್ತದ.
ಅಂತಾರಲ್ಲ, ನೀನಿತ್ತ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗ. ಎಲ್ಲಿ ಮಹಾತ್ಮರ ಬಂದು ಪಾದಿಡ್ತಾರ ಮನಿ ಸ್ವರ್ಗ ಆಗ್ತದ, ಮಂತ್ರಾಲಯ ಆಗ್ತದ.
ಹೌದು.
ನೀವು ಬಂದು ನಮ್ಮ ಮನ್ಯಾಗ ಪಾದಿಟ್ಟಿರಿ, ಮಹಾಭಾರತ ಆಗೈತಂದ.
ಆಗೈತಿ.
ಮಹಾಭಾರತ ಅಂದ್ರೆ ಗೊತ್ತಾಗ್ತದೆ.
ಆಗಾರ ತಿಳ್ಕೊತಾರ ಈಗ.
ಅವಾಗ ಆ ಸಂತ ಗುರುಗಳು ಹೇಳ್ತಾರ, ಮುನಿಗಳು, ನೀವೇನ್ ಹೇಳಾಕತ್ತೀರಿ ಒಂದು ಅರ್ಥ ಆಗ್ತಾ ಇಲ್ಲ, ನನಗೊಂದಿಷ್ಟು ತಿಳಿ ಹಂಗ ಹೇಳ್ರಿ. ಅಂದ್ರೆ ನೀವು 1 ಗಂಟೆಗೆ ಬಂದಿರಿ.
ಹೌದು.
ನನ್ನ ಸೊಸೆ ಕೇಳ್ತಾರೆ, ಇಷ್ಟ್ಯಾಕೆ ಬೇಗ ಬಂದ್ರಿ ಅಂತ ಹೇಳಿ.
ಹಾ, ಕೇಳ.
ನೀವಂತೀರಿ ಹೊತ್ತು ಗೊತ್ತು ತಿಳಿಯಂಗಿಲ್ಲ ಬಂದಿನ ಅಂತ ಹೇಳ್ತೀರಿ, ನಿಮ್ ಗಡಿಯಾರ ತಿಳಿಯಂಗಿಲ್ಲ, ಏನು ಸೂರ್ಯ ಗೊತ್ತಾಗೋದಿಲ್ಲ.
ಅವಾಗ ಏನ್ ಹೇಳ್ತಾರೆ?
ಅವಾಗ ಮುನಿಗಳು ಹೇಳ್ತಾರ, ನಿನ್ನ ಸೊಸಿ ಸೆಲ್ ಹಾಕಿ ತಿರುಗು ಗಡಿಯಾರ ಟೈಮ್ ಕೇಳಿಲ್ಲ.
ಕೇಳಿಲ್ಲ.
ನಿನ್ ಸೊಸಿ ಸೆಲ್ ಹಾಕಿ ಗಡಿಯಾರ ತಿರುಗು ಕಾಟದ ಟೈಮ್ ಕೇಳಿಲ್ಲ.
ಕೇಳಿಲ್ಲ.
ನಿನ್ನ ಸೊಸಿ ಏನು ಕೇಳ್ಯಾಳ ಅಂತ ಕೇಳಿದ್ರೆ, ನನಗೀಗ 19 ವರ್ಷ ವಯಸ್ಸ.
ಹೌದು.
ಇಷ್ಟ್ಯಾಕ ಬೇಗ ಸನ್ಯಾಸಿ ಆಗಿ ಬಂದಿರಿ? ಪ್ರಪಂಚ ಇದ್ದುಕೊಂಡು ಪ್ರಪಂಚ ಮಾಡಿ ಅದ್ರ ಸುಖ ದುಃಖ ತಿಳ್ಕೊಂಡು ಬರ್ಬೇಕಾಗಿತ್ತು, ಯಾಕಿಷ್ಟು ಬೇಗ ಬಂದಿರಿ ಅಂತ ಕೇಳೇನೆ ತಿಳ್ಕೊಂಡು ಸೊಸಿ ಹೇಳಿದಳು.
ಹೇಳ್ತಾಳೆ.
ಅವಾಗ ಮುನಿಗಳು ಹೇಳ್ತಾರತ್ತ, ಪ್ರಪಂಚದಾಗ ಇದ್ದುಕೊಂಡು ಸಿಹಿ ಸುಖ ತಿಳ್ಕೊಂಡು ಬರ್ಬೇಕಾಗಿತ್ತು ಖರೆ, ಯಮನ ಹಗ್ಗ ಯಾವಾಗ ಬರ್ತೈತೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ದಾಳಿಕೋರರು ಯಾವಾಗ ಬಂದು ನನಗೆ ಜಾಳಿಗೆ ಹಾಕ್ತಾರದು ಗೊತ್ತಿಲ್ಲ. ಅವ್ರು ಬರೋಕ್ಕಿಂತ ಮುಂಚಿತವಾಗಿ ಭಗವಂತನ ನಾಮ ಕೊಂಡಾಡಿ ಧನ್ಯನಾಗಬೇಕಂತ ತಿಳ್ಕೊಂಡು ನಾನು ಬಂದೀನಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳ್ತಾರೆ.
ಅವಾಗ ನಿತ್ಯ ತಂಗಳ ತನಗ ವಯಸ್ಸು 5 ಅಂದಾರಲ್ಲ ಅಂದ್ರ, ಅದು ನನಗ್ ಗೊತ್ತಿಲ್ಲ, ನಿಮ್ ಸೊಸಿಗೆ ಕೇಳ.
ಸೊಸಿಗೆ ಕರೆದು ಕೇಳು, ತಂಗಿ, 25 ವರ್ಷ ಆಯ್ತು ನಿನಗೆ.
ಹೌದು.
5 ವರ್ಷ ಹೆಂಗ್ ಹೇಳಿದೆ?
ಹೆಂಗ್ ಹೇಳಿದಿ?
ನನ್ ತವ್ರ ಮನ್ಯಾಗ ಅಗರ್ಭ ಶ್ರೀಮಂತ ಮನಿತಾನ.
ಹೌದು.
ಉಣ್ಣೋದು, ತಿನ್ನೋದು, ಉಡುದು, ತೊಡೋದಕ್ಕೆ ಏನು ಕೊರತೆ ಇಲ್ಲ.
ಇಲ್ಲ ಯಾವುದು.
ನಾನು 20 ವರ್ಷ ಅಲ್ಲಿ ಉಣ್ಣು ತಿನ್ನೋದ್ರಾಗ ಹೋಗ್ಯಾವ, ಇಲ್ಲಿ ಬಂದಾಗ ಅದ್ರಾಗ ಹೋಗ್ಯಾವ.
ಹೋಗ್ಯಾವ. ಹಾ.
20 ವರ್ಷ ಉಣ್ಣುದು, ತಿನ್ನುದು, ಉಡುದು, ತೊಡದ್ರಾಗ ಹೋಗ್ಯಾವ. 5 ವರ್ಷ ಮಾತ್ರ ಜೀವಂತದವ. ಹೆಂಗದವು?
ಹೆಂಗ?
ಊರಾಗ ಮಹಾತ್ಮರು ಬಂದಿದ್ರು, ಪ್ರವಚನ ನಡೆದಿತ್ತು. ನನ್ನ ಗೆಳತಿ ಬಂದು ಕೈ ಹಿಡಿದು ಕರ್ಕೊಂಡು ಹೋಗ್ತಾವ.
ನಡೆದಿತ್ತು.
ಮಹಾತ್ಮರ ಮಾತುಗಳು ಸೋಪಾನ ಆಗ್ತಾವ. ಆ ಸಂಸಾರ ಎಂಬ ಕೂಪದಲ್ಲಿ ಬಿದ್ದಿರತಕ್ಕಂತ ನರಜಂತುಗಳಿಗೆ ಮಹಾತ್ಮರ ಮಾತುಗಳು ಸೋಪಾನ ಆಗ್ತಾವ. ಅದಕ್ಕೆ ಅವ್ರ ಮಾತು ಕೇಳಿ ನೋಡಿ ತಿಳ್ಕೊಂಡು ನನ್ನ ಗೆಳತಿ ಕರ್ಕೊಂಡು ಹೋಗಿ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾಳ. 5 ವರ್ಷ ಆಯ್ತು. ಯಾವಾಗ ಮಹಾತ್ಮರ ಕಿವಿಗೆ ಅವರ ಶಬ್ದ ನನ್ನ ಕಿವಿಗೆ ಬಿದ್ದಿಲ್ಲ, ಅವಾಗ ಬದುಕಂದ್ರೆ ಏನ, ಜೀವನ ಅಂದ್ರೆ ಏನ, ಸತ್ಯ ಯಾವ್ದ ಅಸತ್ಯ ಯಾವ್ದ ನನಗೆ ಗೊತ್ತಾಗೈತಿ.
ಹೌದು.
ಎಲ್ಲಿವರೆಗೆ ಮಹಾತ್ಮರ ಮಾತುಗಳನ್ನು ಕೇಳಾಕ ಚಾಲು ಮಾಡೀನಿ, ಅದು 5 ವರ್ಷ ಆಗ್ಯಾವ. ಹಿಂದಿನ 20 ವರ್ಷ ಸತ್ತು ಹೋಗ್ಯಾವ, 5 ಅಷ್ಟ ಜೀವಂತದ ಒಂದಲತ್ತ.
ಹೌದು ಹೌದಪ್ಪ.
ಎಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು ಇರ್ಬೇಕು, ನಾವೆಲ್ಲ ಕಲ್ಪನೆ ಮಾಡಿ.
ಹೌದು.
ಅದಕ್ಕೆ ಅಕ್ಕ ಮಾದೇವಿ ಬರ್ತಾಳೆ, ಕರ್ಣಕ್ಕೆ ಶೃಂಗಾರ ಯಾವುದು ಅಂತ ಕೇಳ. ಈ ಕಿವಿಗೆ ಶೃಂಗಾರ ಯಾವುದು, ಕರಕ ಭೂಷಣ ಯಾವುದು?
ಯಾವ್ದ್ರಿಪ್ಪ?
ಕರಗಳಿಗೆ ಭೂಷಣ ದಾನ, ಕಿವಿಗೆ ಭೂಷಣ ಪುಣ್ಯಾತ್ಮರ ಮಹಾತ್ಮರ ಮಾತುಗಳು ಕೇಳುವುದತ್ತ.
ಹೌದು.
ಅಂತಾದ ಕೇಳಿದಾಗ ಗಂಡಗೆ 2 ವರ್ಷ ಅಂದಳ. ನನ್ ಗಂಡಗೂ ಹೇಳಿ 20-30 ವರ್ಷ ಯಾವ 28 ವರ್ಷ ಹಂಗೇ ಕಳ್ಕೊಂಡು ಕೂತಿದಿ, ನಡಿ ನಡಿ ಅಂತ ಎಳ್ಕೊಂಡು ಹೊಂಟೀನಿ.
ಕುಂತೀವಿ.
ಸಾಗರ ದಾಟಬೇಕಾಗಿತ್ತಂದ್ರ ನಿನಗ ಸಂಗಡಿ ಬೇಕಾಗ್ತದ, ಮಹಾತ್ಮರ ಮಾತುಗಳು ನಿನಗ ಸಂಗಡಿ ಆಗ್ತಾ ಬಂದಾಗ ನೀ ಹೆಂಗೋ ಹೊಂಟಿದಿ, ನಿನ್ನ ಚೀರ್ ಹಿಡಿದು ನಾ ದಾಟ್ತಾನಂದ. ನಾನ ಮೊದಲು ಹೋದ್ನಂದ್ರ ನೀ ಹೆಂಗ ಮಾಡ್ತಿ ಅಂದಳ.
ಹೌದು ಹೌದು.
ಅಕಸ್ಮಾತ್ ನೀ ಮುಂದೆ ಹೋದ್ರೆ ಯಾರದ ಕೈ ಹಿಡಿತಿ, ನಿನ್ನ ಬುತ್ತಿ ನೀ ಕಟ್ಟುವ ತಿಳ್ಕೊಂಡು ಕರ್ಕೊಂಡು ಹೊಂಟೀನಿ. 2 ವರ್ಷ ಆತ ನನ್ನ ಗಂಡ ಮಹಾತ್ಮರ ಮಾತು ಕೇಳಾಕತ್ತೇನ, ಅದಕ್ಕೆ 2 ವರ್ಷ ಅಂದು.
ಹೌದು ಹೌದು.
ಮತ್ತ ಅತ್ತಿಗಿರಿ ಈಗ ದುರ್ಗಾದೇವಿದ ಹೊಸ ಗುಡಿ ಕಟ್ಟಿ ಒಳಗೆ ಎಳೆದು ತಗೊಂಡು ಬಳಕ 4 ವರ್ಷ ಸಣ್ಣಂಗಿ ಕಾಯಿ ಬನ ತಗೊಂಡು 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 ಈ ಗುಡಿ ಬರಾಕತ್ತಲ್ಲ.
ಹೌದೌದು.
ಅದಕ್ಕೆ ನಮ್ಮ ಅತ್ತೆ ಪ್ರತಿದಿನ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಹಾಲ ಹೆಪ್ಪ ಹಚ್ಚೋದು, ಬೆಣ್ಣಿ ಮಾಡುದು, ಓದು ಮಾರುದು, ರೊಕ್ಕ ತಗೊಳುದು, ಆ ಹಮಿನಿ ಚೀಲ ಟೊಂಕದಾಗಿ ಇದನ್ನ ಮಾಡಿ ಹೊರತಾಗಿ ಮತ್ತೇನು ಮಾಡಿಲ್ಲ. 4 ತಿಂಗಳಾತ, 4 ವರ್ಷ ಆತ ಈಗ ಆಯಿ ಜಾತ್ರೆಗೆ ಬರಾಕತ್ತಳು. ನಮ್ಮ ಅತ್ತೆ ಒಂದ್ ನಮ್ಮ ಕಡೆ ಬಂದಳತ್ತ ತಿಳ್ಕೊಂಡು 4 ತಿಂಗಳಿಂದೇನೆ ಅಂತ ಹೇಳಿ.
ಹೌದು ಹೌದು ಹೌದು.
ಮತ್ತ ಮಾವೇನ ಹುಟ್ಟಿಲ್ಲಂದ.
ಹಾ.
ಮೈ ಮೇಲೆ ನೀರು ಬಿದ್ದ ತಕ್ಷಣ ಅಂಗಡಿಗೆ ಓಡೋಗಿದ್ದು ಚಾವೆ, ನನ್ನ ಬರು ಗಿರಾಕಿ ಮತ್ತೊಬ್ರಿಗೆ ಹಾದಿಗೆದಾವ ತಿಳ್ಕೊಂಡು ಅಲ್ಲೇ ಹೋಗಿದಿ, ಅದಕ್ಕೆ ನೀ ಇನ್ನು ನಮ್ಮ ಭಕ್ತಿ ಲೋಕದಾಗ ಹುಟ್ಟಿಲ್ಲ ಅಂತ ಹೇಳಿ ನಂದು.
ಹೌದು.
ಮತ್ತೆ ನಿತ್ಯ ತಂಗಳ ತಿಥಿ ಅಂತ ಕೇಳಿಲ್ಲ. ಒಂದು ದಿವಸ ದುರ್ಗಾದೇವಿ ಜಾತ್ರೆಗೆ ಬಂದು, ಮಡ್ಡಿಸಿದ್ದನ ಜಾತ್ರೆಗೆ ಬಂದು, ಬನಶಂಕರಿ ಜಾತ್ರೆಗೆ ಬಂದು 100 ರೂಪಾಯಿ ಪಟ್ಟಿ ಹರಿಸಿ ಪಾವತಿ ತಂದು ಮನ್ಯಾಗ ಇಟ್ಟಿದೆ ಅಂದ್ರ ನಾ ಬಿಸಿಲು ತಿಂತೀನಿ ಅಂತ ಹೇಳ್ತೀನಿ.
ಹಾ ಹಾ.
ಹಿಂದೆ ಯಾರೋ ಮಾಡಿರ್ತಕ್ಕಂಥದ್ದು ದಾನದ ಪುಣ್ಯದ ಫಲದಿಂದ ನೀವು ಊಟ ಮಾಡಾಕತ್ತಿದಿ, ನಾನು ಮಾಡಾಕತ್ತಿದಿ, ಅದಕ್ಕೆ ತಂಗಳ ತಿಂತೀನಿ ಅಂತಕ್ಕಂಥ ಮಾತು ಹೇಳಿದಿರ್ತಪ್ಪ.
ಹೌದು. ಹೌದು
ಅವಾಗ ಅವನಿಗೆ ಅರುವು ಸಂದನಾಗಿ ಹೋಗಿ ಗೋಡಾವನ್ನು ತೆರೆದ ದಾನ ಮಾಡ್ಲಕತ್ತ. ಈ ಹೆಣ್ಮಗಳು ಸುಮ್ಮ ಕುಂಡ್ಲಿಲ್ಲತ್ತ.
ಏನ್ ಮಾಡ್ತಾರೆ?
ಈ ಹೆಣ್ಮಗಳು ಸುಮ್ಮ ಕುಂಡ್ಲಿಲ್ಲತ್ತ. ಆಕಿನೂ ಒಂದು ಸೊಲಿಗೆ ಹೋಗಿ ಪುಣ್ಯಾತ್ಮರು ನನಗೊಂದು ಸೊಲಿಗೆ ಹಾಕಂದಳತ್ತ.
ಹೌದ್ ಹೌದ್.
ಅದನ್ನ ತಂದು ಬೀಸಿ ಮಾವಗ ರೊಟ್ಟಿ ಮಾಡಿ ಮುಂದೆ ಎಡೆ ಹೆಚ್ಚಿ ಕೊಟ್ಟಿದ್ರು. ಎರಡು ತುತ್ತು ಬಾಯಾಗ ಹಾಕೊಂಡ ಚೊತ್ತಿ ಚೊತ್ತಿ ಹತ್ತಾಕತ್ತಿತ್ತು.
ಯಾಕ್ರಿಪ್ಪ?
ದನ ತಿನ್ನಂಗಿಲ್ಲ ಯಾಕೆ ತಂದಿಟ್ಟಿದೆ ಅಂದ.
ಹಾ ಹಾ
ನೀ ದಾನ ಎಂತದ್ ಮಾಡಿದೆ ಅಂತ ಕೇಳಿದಿಲ್ಲ.
ಅವಾಗ ಏನ್ ಹೇಳ್ತಾನೆ?
ನೀ ದಾನ ಎಂತದ್ ಮಾಡಿದಿ, ನುಸಿ ಹತ್ತಿದ, ಗೊಂಡ್ ಹತ್ತಿದ, ಇಂತದ್ ಮಾಡಿದಿ. ನೀ ಮಾಡಿದ ಮುಂದೆ ನಿನಗೊಂದ್ ದಿವಸ ಬರೋದೈತಿ, ಅವಾಗ ನೀ ದುಃಖ ಪಡೋದು ಬೇಡ, ನನ್ನ ಮಾವ ಈಗ ಸುದ್ದಾಗಲಿ ತಿಳ್ಕೊಂಡು ನೀಡಿನಿ ಅಂತಕ್ಕಂಥ ಮಾತು ಹೇಳಿದಳತ್ತ. ಅವಾಗ ಕೊನೆಗೆ ಪುಣ್ಯಾತ್ಮರು ಮಾವನಲ್ಲಿ ಅರುವು ಸಂದನಾಗಿ ಜ್ಞಾನೋದಯ ಆಗಿ ಆ ಇಡೀ ಸಂಸಾರದ ಜವಾಬ್ದಾರಿಯನ್ನು ಸೊಸಿ ಮಗನಿಗೆ ಒಪ್ಪಿಸಿ ಶಿಖರದ ದರ್ಶನಕ್ಕೆ ಹೋದ್ರ ತಿಳ್ಕೊಂಡು ಬಾಲ್ಯದಲ್ಲಿ ಸತ್ತ ಮುದುಕೆ ತಿಳ್ಕೊಂಡು ತರುಣ ಸಾಗರಜರು ಬರೆದಿರ್ತಕ್ಕಂಥ ಗ್ರಂಥದೊಳಗೆ ಹೇಳ್ತಾರ ಬಾಲ್ಯ.